ತೆರವು ಮಾಡಲಾಗಿದೆ. ಹಿಂದೂ ಸಂಘಟನೆಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ವು. ಅದರ ಜೊತೆಗೇನೆ ಆ ಬಸನಗೌಡ ಪಾಟೀಲ್ Yatnal ಅಂತ ನಾಯಕರುಗಳು ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡೋಕ್ ಶುರು ಮಾಡಿದ್ರು. ಆ, ಆಮೇಲೆ ಅದು ಬಿಬಿಎಂಪಿ ಧ್ವಜಸ್ತಂಭ, ಬಿಬಿಎಂಪಿ ಧ್ವಜಸ್ತಂಭ ಅನ್ನೋದಕ್ಕಿಂತ ಈ ಸರ್ಕಲ್ನಲ್ಲಿ ಈ ಲೈಟ್ಗಳನ್ನ ಹಾಕಲಾಗಿರುವಂತ ಒಂದು ದೊಡ್ಡ ಕಂಬ ಅದು. ಸೊ ಆ ಕಂಬದ ಮೇಲೆ ಹೋಗಿ ಇವರು ಹಸಿರು ಬಾವುಟವನ್ನ ಕೆಲವರು ಹಾರಿಸಿಟ್ಟಿದ್ರು. ಸೊ ಹಾಗಾಗಿ ಅದು ಕೂಡ ವಿವಾದಕ್ಕೆ ಕಾರಣ ಆಗ್ತಾ ಇತ್ತು. ಚಾಂದಿನಿ ಚೌಕ್ ನಿಮ್ಗೆ ಗೊತ್ತಿರುತ್ತಲ್ಲ, ಶಿವಾಜಿನಗರದಲ್ಲಿ ಮೈನ್ ಸರ್ಕಲ್ಲೇ, ಮಸೀದಿಯ ಪಕ್ಕದಲ್ಲಿ ಒಂದು ಸರ್ಕಲ್ ಇದೆಯಲ್ಲ ಚಾಂದಿನಿ ಚೌಕ್, ಅಲ್ಲಿ ಆದಂತ ಘಟನೆ ಇದು. ಅಲ್ಲೊಂದು ಬಹಳ ಎತ್ತರದ ಒಂದು ಲೈಟ್ ಕಂಬ ಕೂಡ ಇದೆ. ಆ ಕಂಬದ ಮೇಲೆ ಹಸಿರು ಬಾವುಟ ಇತ್ತು. ಈಗ ಅದನ್ನ ತೆರವು ಮಾಡಿ ಮಸೀದಿಯವರೇ ಮುಂದೆ ನಿಂತು ಎಲ್ಲ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಯಿತು. ಅವರೇ ಬಂದು ತ್ರಿವರ್ಣ ಧ್ವಜವನ್ನ ಹಾರಿಸಿ ಅಕ್ಕಪಕ್ಕದ ಏರಿಯಾಗಳಲ್ಲೂ ಕೂಡ ತ್ರಿವರ್ಣ ಧ್ವಜವನ್ನ ಹಾರಿಸಿದ್ದಾರೆ. ಈ ಮುಖೇನವಾಗಿ ಆಗ್ಬೋದಾ ಅಂತ ಗಲಾಟೆಯನ್ನ ಅಲ್ಲೇ ನಿಲ್ಲಿಸುವಂತ ಕಾರ್ಯ ಆಗ್ತಾ ಇದೆ. Shivajinagar ಭಾರತದಲ್ಲಿದೆ, ಅದೇನ್ ಪಾಕಿಸ್ತಾನದಲ್ಲಿಲ್ಲ ಅಂತ ಶಾಸಕ ಬಸನಗೌಡ ಪಾಟೀಲ್ Yatnal ಟ್ವೀಟ್ ಮಾಡಿದ್ದಾರೆ. ಶತ್ರು ದೇಶದ ಬಣ್ಣ ಹೋಲುವ ಧ್ವಜವನ್ನ ಹಾರಾಟ ಮಾಡದಂಥದ್ದು ತಪ್ಪು. ಸಾರ್ವಜನಿಕ ಸ್ಥಳದಲ್ಲಿ ಹಸಿರು ಬಾವುಟ ಹಾರಾಡ್ತಾ ಇತ್ತು, ಇದು ಧ್ವಜ ಸಂಹಿತೆಗೆ ವಿರುದ್ಧ ಅಲ್ವಾ? ಶಾಸಕ ಬಸನಗೌಡ ಪಾಟೀಲ್ Yatnal ಹೀಗೆ ಈ ವಿಚಾರವನ್ನ ವಿರೋಧಿಸಿ ಟ್ವೀಟ್ ಮಾಡಿದ್ದಾರೆ. ಪೂರ್ವ ವಿಭಾಗ ಡಿಸಿಪಿ ಹಾಗೆ Police ಆಯುಕ್ತರಿಗೆ ಅದನ್ನ ಟ್ಯಾಗ್ ಮಾಡಿದ್ರು ಕೂಡ.
ಮಾನ್ಯ Bengaluru ನಗರ Police ಆಯುಕ್ತರೇ ಹಾಗೂ ಪೂರ್ವ ವಿಭಾಗದ ಡಿಸಿಪಿ ಅವರೇ, ಈ ರೀತಿ ಶತ್ರು ದೇಶದ ಬಣ್ಣವನ್ನ ಹೋಲುವ ರಾಷ್ಟ್ರೀಯ ಧ್ವಜವನ್ನ ಸಾರ್ವಜನಿಕ ಪ್ರದೇಶದಲ್ಲಿ ಹಾರಿಸುವುದು ನಮ್ಮ ಫ್ಲಾಗ್ ಕೋಡ್ಗೆ ವಿರುದ್ಧವಾದುದಲ್ಲವೇ? ಈ ಕೂಡಲೇ ಇದನ್ನ ತೆಗೆದು ಇಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸಿ. Shivajinagar ಇರುವುದು ಭಾರತದಲ್ಲಿ, ಪಾಕಿಸ್ತಾನದಲ್ಲಲ್ಲ.